ನಂಜುಂಡೇಶ್ವರ ಉತ್ಸವ ಮೂರ್ತಿ ಮೇಲೆ ನೀರು ಎರಚಿದ ಕೇಸ್ ಘಟನೆಯ ಸಂಬಂಧ ದೇವಾಲಯದ ಹಿರಿಯ ಅರ್ಚಕರು ಕಣ್ಣೀರನ್ನ ಇಟ್ಟಿದ್ದಾರೆ. ನಂಜುಂಡೇಶ್ವರ ಉತ್ಸವ ಮೂರ್ತಿಯ ಮೇಲೆ ನೀರೆರಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವಾಲಯದ ಹಿರಿಯ ಅರ್ಚಕರು ಕಣ್ಣೀರನ್ನ ಇಟ್ಟಿದ್ದಾರೆ. ನಾನು ದೇಗುಲದಲ್ಲಿ 50 ವರ್ಷದಿಂದ ಅರ್ಚಕನಾಗಿದ್ದೇನೆ, ನಮಗೆ ರಕ್ಷಣೆಯನ್ನ ಕೊಡಿ, ಕಿಡಿಗೇಡಿಗಳು ಈ ರೀತಿ ನೀರೆರ್ಚಿದ್ದಾರೆ, ನಮಗೆ ರಕ್ಷಣೆ ಬೇಕು, ಮುಂದೆ ಜಾತ್ರೆ ಉತ್ಸವಗಳಿದೆ ಅಂತ ಹೇಳಿ ಅರ್ಚಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕಣ್ಣೀರಿಡುತ್ತಲೇ ಮನವಿಯನ್ನ ಮಾಡಿಕೊಂಡಿದ್ದಾರೆ ಅರ್ಚಕ ಶ್ರೀಕಂಠ ದೀಕ್ಷಿತ್ ಅವರು. ನಂಜುಂಡೇಶ್ವರ ಉತ್ಸವ ಮೂರ್ತಿಯ ಮೇಲೆ ನೀರನ್ನ ಎರಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಅರ್ಚಕರಾಗಿರುವ ಶ್ರೀಕಂಠ ದೀಕ್ಷಿತ್ ಅವರು ಕಣ್ಣೀರನ್ನ ಹಾಕಿದ್ದಾರೆ. ಈ ರೀತಿ ಆದ್ರೆ ಕಿಡಿಗೇಡಿಗಳು ಈ ರೀತಿಯ ಕೃತ್ಯವನ್ನ ಎಸಗಿದ್ರೆ ಮುಂದೆ ಜಾತ್ರೆಗಳಿರುತ್ತೆ, ಉತ್ಸವಗಳಿರುತ್ತೆ, ಆ ಸಂದರ್ಭದಲ್ಲಿ ಏನಾಗುತ್ತೋ ಏನೋ ಅನ್ನೋ ಭೀತಿ ನಮ್ಮನ್ನ ಸರ್ವೇ ಸಾಮಾನ್ಯವಾಗಿ ಕಾಡುತ್ತೆ. ಹಾಗಾಗಿ ನಮಗೆ ರಕ್ಷಣೆಯನ್ನ ಕೊಡಿ ಅಂತ ಹೇಳಿ ಕಣ್ಣೀರಿಡ್ತಾ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಈ ದೇಗುಲದಲ್ಲಿ 50 ವರ್ಷದಿಂದ ಶ್ರೀಕಂಠ ದೀಕ್ಷಿತ್ ಅವರು ಅರ್ಚಕರಾಗಿ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ.
ಈ ವಿಚಾರವಾಗಿ ಮಾತಾಡೋದಕ್ಕೆ ಜೊತೆಗೆ ಏನೋ ಭಕ್ತರು ಸಹ ಜೊತೆ ಮಾತಾಡ್ತಾ ಹೋಗ್ತೀನಿ. ದೊಡ್ಡದಾದ ಬೋರ್ಡನ್ನು ಇಟ್ಟಿದ್ದಾರೆ. ಈ ದೇವಸ್ಥಾನಕ್ಕೆ
ಇನ್ನು ನಮ್ಮ ಪ್ರತಿನಿಧಿ ದಿಲೀಪ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
Nanjangud ಇನ ನಂಜುಂಡೇಶ್ವರ ದೇವಾಲಯದಲ್ಲಿ ಆಚರಣೆ ಮಾಡುವಂಥ ಅಂಧಕಾಸುರ ಸಂಹಾರ ವಿಚಾರವಾಗಿ ಈಗ ಸಾಕಷ್ಟು ವಿವಾದ ಎಬ್ಬಿರುವಂಥದ್ದು. ಈ ಒಂದು ಉತ್ಸವ ನಡೆಯುವ ಸಂದರ್ಭದಲ್ಲಿ ದೇವರ ಮೂರ್ತಿಗೆ ಎಂಜಲ ನೀರನ್ನು ಎರಚಿದ್ದಾರೆ ಅನ್ನುವಂಥ ಕಾರಣದಿಂದಾಗಿ ಭಕ್ತ ಮಂಡಳಿ ಈಗ ಒಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಜೊತೆಗೆ ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಸಹಿ ಸಂಗ್ರಹ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಯಾಕಂದರೆ ಒಂದು ನಂಜುಂಡೇಶ್ವರ ಉತ್ಸವ ಮೂರ್ತಿ ಇರುತ್ತೆ, ಉತ್ಸವ ಮೂರ್ತಿಗೆ ಎಂಜಲು ನೀರನ್ನು ಎರಚಿದ್ರು. ಯಾಕಂದರೆ ಹುಣ್ಣಿಮೆ ಸಂದರ್ಭದಲ್ಲಿ ಪ್ರತಿ ವರ್ಷ ಅಂಧಕಾಸುರ ಸಂಹಾರ ಅನ್ನುವಂಥ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ರು. ಆದರೆ ಈ ಒಂದು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಕೆಲವರು ಈ ಒಂದು ಆಚರಣೆ ಮಾಡಬಾರ್ದು, ನೀವು ರಾಕ್ಷಸನ ಸಂಹಾರ ಮಾಡ್ತಾ ಇದ್ದೀರಾ, ಮಹಿಷನ ಸಂಹಾರ ಮಾಡ್ತಾ ಇದ್ದೀರಿ, ಮಹಿಷ ನಮಗೆ ರಾಜ, ಈ ರಾಜನ ಸಂಹಾರ ಮಾಡಂತ ಮಾಡಬಾರ್ದು, ಇದು ನಮಗೆ ಅಪಮಾನ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ತಡೆಯೋಕ್ಕೆ ಮುಂದಾದರು. ಜೊತೆಗೆ ಏನು ಉತ್ಸವ ಮೂರ್ತಿ ಬರ್ತಾ ಇತ್ತು, ಉತ್ಸವ ಮೂರ್ತಿ ಬಂದಂಥ ಸಂದರ್ಭದಲ್ಲಿ ನೀರನ್ನು ಕೂಡ ಎರಚಿದ್ರು. ಈ ಕಾರಣದಿಂದಾಗಿ ಸಾಕಷ್ಟು ವಿವಾದ ಎಬ್ಬಿತ್ತು. ಈ ಬಗ್ಗೆ ಸಾಕಷ್ಟು ಪ್ರತಿಭಟನೆಗಳನ್ನು ಕೂಡ ಮಾಡಿದೆ. ನಮ್ಮ ಜೊತೆ ಭಕ್ತಾದರು ಇದ್ದಾರೆ, ಅವ್ರನ್ನ ಭಕ್ತಾದಿಗಳನ್ನ ಮಾತಾಡಿಸುವಂಥ ಕೆಲಸ ಮಾಡ್ತೇನೆ. ಸರ್, ನಿಮ್ಮ ಒತ್ತಾಯ ಏನಿರುವಂಥದ್ದು ಮತ್ತು ಅವತ್ತಿನ ಘಟನೆ ಏನಾಯಿತು ಅಂತ?
ಸಾವಿರಾರು ವರ್ಷಗಳ ಏನು ದೇವಾಲಯ ಇತಿಹಾಸ ನಿರ್ಮಾಣ ಆಯಿತು, ಅವತ್ತಿನಿಂದ ಇವತ್ತಿನವರೆಗೂ ಅಂಧಕಾಸುರನ ಸಂಹಾರ ನಡೀತಾ ಇದೆ. ಸ್ಥಳೀಯರು ಇದಕ್ಕೆಲ್ಲ ಸಾಕ್ಷಿಯಾಗಿದ್ದಾರೆ. ಈ ಇತ್ತೀಚಿನ ದಿನಗಳಲ್ಲಿ ಕೆಲವು ಕಿಡಿಗೇಡಿಗಳು ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ಸಂಚನ್ನು ರೂಪಿಸಿದ್ದಾರೆ. ಆ ಸಂಚಿನ ಪ್ರಕಾರ ಅವರು ಉತ್ಸವ ನಿಲ್ಲಿಸೋದಕ್ಕೆ ಬಂದರು. ಉತ್ಸವ ನಿಲ್ಲಿಸೋದಕ್ಕೆ ಸ್ಥಳೀಯ ಸಾರ್ವಜನಿಕರು ಯಾರೂ ಅವಕಾಶ ಕೊಡಲಿಲ್ಲ. ಉತ್ಸವವನ್ನು ಮಾಡಲೇಬೇಕು ಅಂತ ನಾವೆಲ್ಲರೂ ನಿಂತ್ಕೊಂಡು ಉತ್ಸವವನ್ನು ಮಾಡಿದ್ವು. ಕೊನೆಗೆ ಅವರ ಹತಾಶೆ ಏನಾಯಿತು, ಉತ್ಸವನಾದ್ರು ನಿಲ್ಸೋಕ್ಕಾಗಲಿಲ್ಲ. ದೇವರಿಗೆ ಎಂಜಲ್ ನೀರನ್ನಾರು ಎರಚಿ ಈ ಒಂದು ಕೃತ್ಯವನ್ನು ಮಾಡಬೇಕು ಅಂತೇಳಿ ಎಂಜಲ್ ನೀರನ್ನು ಎರಚಿದ್ರು. ಇದಾದ ನಂತರ ಇಡೀ Nanjangud ಇನ ಎಲ್ಲ ಭಕ್ತಾದಿಗಳು, ರಾಜ್ಯದ ಶ್ರೀಕಂಠೇಶ್ವರನ ಭಕ್ತಾದಿಗಳು ಎಲ್ಲರೂ ಎಚ್ಚೆತ್ಕೊಂಡ್ರು. ಇವತ್ತು ನಂಜುಂಡೇಶ್ವರನ ಮುಂದೆ ನೀವೆಲ್ಲ ನೋಡ್ತಾ ಇದ್ದೀರಾ, ಸ್ವಯಂ ಪ್ರೇರಿತವಾಗಿ ವಿಷಯವನ್ನು ತಿಳಿದಂಥವರು, Nanjangud ಇನಲ್ಲಿರುವಂಥವ್ರು ಸ್ವಯಂ ಪ್ರೇರಿತವಾಗಿ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಈ ದೇವಾಲಯದ ಮುಂಭಾಗಕ್ಕೆ ಬಂದು ಪ್ರತಿಭಟನೆಯನ್ನು ಮಾಡಿದ್ದೀವಿ.
ಏನು ಭರವಸೆ ಕೊಟ್ಟರು ಅಧಿಕಾರಿಗಳು ಅಂತ?
ಮೊನ್ನೆ DYSP ಅವರಿಗೆ ಶೀಘ್ರವಾಗಿ ಅವ್ರುಗಳನ್ನ ಕಿಡಿಗೇಡಿಗಳನ್ನ ಬಂಧಿಸಿ ಅಂತ ಹೇಳೋದು, ಅವರು ಬಂಧಿಸ್ತೀವಿ ಅಂತೇಳಿ FIR ಅನ್ನು ಮಾಡೋದು, ಬಂಧಿಸಲಿಲ್ಲ. ಅದಾದ ನಂತರ AC ಗಮನಕ್ಕೆ ತಂದಿದ್ದೀವಿ. ಇವರು ಕೂಡಲೇ ಅವ್ರನ್ನ ಬಂಧಿಸಲಿಲ್ಲ ಅಂತಂದರೆ ಇದನ್ನು DC ಹತ್ರ ತಗೊಂಡೋಗ್ತೀವಿ. ರಾಜ್ಯಾದ್ಯಂತ ಇದರ ಪ್ರತಿಭಟನೆ ಶ್ರೀಕಂಠೇಶ್ವರನ ಭಕ್ತಾದಿಗಳು ಎಲ್ಲೆಲ್ಲಿದ್ದಾರೆ ಅವರೆಲ್ಲರೂ ನಾಳೆಯಿಂದ ಪ್ರತಿಭಟನೆಯನ್ನು ಅವರವರ ಕ್ಷೇತ್ರಗಳಲ್ಲಿ ಮಾಡಿ Nanjangud ಇಗೆ ಒಂದು ಲಕ್ಷಾಂತರ ಜನ ಭಕ್ತಾದಿಗಳು ಬಂದು ಸೇರುವಂತಹ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಇದನ್ನು ಮುಂದಿನ ನಮ್ಮ ಆಗ್ರಹ ಅವರನ್ನು ಬಂಧಿಸಬೇಕು.
ಏನು ಎಂಜಲ್ ನೀರು ಹರ್ಚಿದ್ರೆ ಸರ್? ಅದು
ಎರಚಿದ್ದಾರೆ. ಸಂಪೂರ್ಣ ಮಾಹಿತಿ ಪೊಲೀಸ್ ಅವರು ವಿಡಿಯೋ ಮುಖಾಂತರ ಅವ್ರ ಹತ್ರನೇ ಇದೆ. ತಾವು ಕುಡಿತಿದ್ದಂತಹ ನೀರನ್ನು ಎರಚಿರುವಂತಹ ವಿಡಿಯೋ ಸಾವಿರಾರು ಜನ, ಲಕ್ಷಾಂತರ ಜನ ಅವತ್ತು ಬಂದು ಏನು ಅಂಧಕಾಸುರನ ಸಂಹಾರ ನೋಡೋಕೆ ಬಂದಿದ್ರು, ಅವರೆಲ್ಲರೂ ಕಣ್ಣಲ್ಲಿ ಕಣ್ಣು ನೋಡಿದ್ದಾರೆ. ಅದ್ರ ಜೊತೆಗೆ ವಿಡಿಯೋ ಡ್ರೋನ್ ಮುಖಾಂತರ ಆಗಿರ್ಬೋದು, ಎಲ್ಲ ವಿಡಿಯೋಗಳು ಇದೆ. ಈ ಸಾಕ್ಷಿದಾರಗಳನ್ನ AC ಅವರು ಕೊಟ್ಟಿದ್ವಿ, ಪರಿಶೀಲನೆ ಮಾಡಿ ಕೂಡಲೇ ಅವ್ರನ್ನ ಬಂಧಿಸಬೇಕು.
ಇವಿಷ್ಟು ಭಕ್ತಾದಿಗಳ ಮಾತಾಗಿರುವಂಥದ್ದು. ಏನಂತಂದರೆ ಉತ್ಸವ ಮೂರ್ತಿಗೆ ಎಂಜಲನ್ನು ನೀರು ಎರಚಿದ್ರು, ಇದು ವಿಡಿಯೋ ಸಾಕ್ಷಿ ಕೂಡ ಇದೆ. ಈ ಬಗ್ಗೆ ಅವರು ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚಡೋಲಿ, TV9 Mysuru.
Nanjundeshwara ಸ್ವಾಮಿ ದೇವಾಲಯದ ಬಳಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದಾರೆ ಎಎಸ್ಪಿ ನಂದಿನಿ. ನೀರು ಎರಚಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನೆಯನ್ನ ಮಾಡಲಾಗಿತ್ತು. ಮೈಸೂರು ಎಎಸ್ಪಿ ನಂದಿನಿ ಜೊತೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಡಿವೈಎಸ್ಪಿ ಗೋವಿಂದರಾಜು ಜೊತೆಯೂ ಕೂಡ ವಾಗ್ವಾದವನ್ನ ಪ್ರತಿಭಟನಾ ನಿರತರು ನಡೆಸಿದ್ದಾರೆ. ಈಗಾಗಲೇ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಭಕ್ತಾದಿಗಳು ಆಕ್ರೋಶಗೊಂಡಿದ್ದಾರೆ. ದೇವಾಲಯದ ಅರ್ಚಕರು ಕಣ್ಣೀರಿಡ್ತಾ ಇದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ಆಗ್ರಹ ಕೇಳಿ ಬರ್ತಾ ಇದೆ. ಈ ನಡುವೆ ಪ್ರತಿಭಟನಾ ಸ್ಥಳಕ್ಕೆ ಎಎಸ್ಪಿ ನಂದಿನಿ ಅವರು ಕೂಡ ಆಗಮಿಸಿದ್ರು. ಈ ವೇಳೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಭಕ್ತಾದಿಗಳ ನಡುವೆ ವಾಗ್ವಾದ ಆಗಿದೆ.